ಮಾಸ್ತಿ ಗ್ರಾಮದ ಮಾಜಿ ಮುತುವಲ್ಲಿ ಸೈಯದ್ ರಸೂಲ್ ದರ್ವೇಶ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಹಾಗೂ ಆಡಳಿತ ಅಧಿಕಾರಿಯನ್ನು ನೇಮಿಸಬೇಕೆಂದು ಮಾಸ್ತಿ ಗ್ರಾಮದ 7 ಮಸೀದಿಗಳ ಮುತವಲ್ಲಿಗಳು ಮತ್ತು ಮುಖಂಡರುಗಳು ಒತ್ತಾಯಿಸಿದರು. ಕೋಲಾರ ಜಿಲ್ಲಾ ವಕ್ಫ್ ಮಂಡಳಿ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಹಾಗೂ ವೈಫಲ್ಯದಿಂದ ಹಾಲೆ ಹದೀಸ್ಗೆ ಸೇರಿರುವ ಮಾಜಿ ಮುತವಲ್ಲಿ ಸೈಯದ್ ರಸೂಲ್ ದರ್ವೇಶ್ ಎಂಬುವರು ಮಾಸ್ತಿಯಲ್ಲಿ ಅಶಾಂತಿ ಉಂಟು ಮಾಡುತ್ತಿದ್ದು, ರಾಜ್ಯ ವಕ್ಫ್ ಮಂಡಳಿ ಹಾಗೂ ವಕ್ಫ್ ಸಚಿವರು ಕಾನೂನು ರೀತಿ ಕ್ರಮ ಕೈಗೊಂಡು ಅವರಿಂದ ಹಣ ವಸೂಲು ಮಾಡಬೇಕಲ್ಲದೆ ತಾತ್ಕಾಲಿಕವಾಗಿ ಆಡಳಿತಾಧಿಕಾರಿ ನೇಮಿಸಿ ವಕ್ಫ್ ಆಸ್ತಿ ಉಳಿಸಬೇಕು ಮತ್ತು ಬಡವರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮಾಸ್ತಿ ಗ್ರಾಮದ 7 ಮಸೀದಿಗಳ ಮುಖಂಡರುಗಳು ಹಾಗೂ ಮುತವಲ್ಲಿಗಳು ಮಾಸ್ತಿ ಗ್ರಾಮದ ಮಸೀದಿಯಲ್ಲಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಮಾಸ್ತಿ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯದ 3000 ಹಾಗೂ ಹಿಂದೂಗಳು 3000 ಇದ್ದರು ಅಣ್ಣ ತಮ್ಮಂದಿರಂತೆ ಬಾಳ್ವೆ ನಡೆಸುತ್ತಿದ್ದು ಯಾರಿಂದಲೂ ತೊಂದರೆ ಇಲ್ಲ. ಆದರೆ ಸೈಯದ್ ರಸೂಲ್ ದರ್ವೇಶ್ ರವರ ವಂಶಸ್ಥರು ವಕ್ಫ್ ಬೋರ್ಡ್ಗೆ 11 ಎಕರೆ ಆಸ್ತಿ ದಾನ ಮಾಡಿದ್ದು, ಪ್ರಸ್ತುತ ಈ ಆಸ್ತಿಯಲ್ಲಿ ಗೋರಿಗಳು, ಈದ್ಗಾ ಮೈದಾನ ಇದೆ ಹಾಗೂ ಕಳೆದ 5 ವರ್ಷಗಳ ಹಿಂದೆ ವಕ್ಫ್ ಮಂಡಳಿಯಿಂದ ಸಾಲ ಪಡೆದು ಅಂಗಡಿಗಳನ್ನು ಕಟ್ಟಿಸಿ ಬಾಡಿಗೆ ತೆಗೆದುಕೊಳ್ಳುತ್ತಿದ್ದಾರೆ ಹಾಗೂ ಮಾಟ ಮಂತ್ರ ಮಾಡುವುದಲ್ಲದೆ ಸಂವಿಧಾನ ವಿರುದ್ಧ ಕೆಲಸ ಮಾಡುತ್ತಾ ಆಸ್ತಿ ನಮ್ಮ ತಾತನವರದ್ದು, ಸ್ಮಶಾನ ನಮಗೆ ಸೇರಿದ್ದು, ಒಳಗೆ ಯಾರು ಬರಬಾರದು, ಮಸೀದಿ ನಮ್ಮದ್ದು, ಬೀಗ ಹಾಕುತ್ತೇನೆ ಎಂದು ಬೆದರಿಕೆ ಹಾಕಿಯುವುದಲ್ಲದೆ ಪ್ರಶ್ನೆ ಮಾಡಿದ ಜನರನ್ನು ಹೊಡೆದು ಗಾಯಗೊಳಿಸಿರುತ್ತಾರೆ ಎಂದು ಆರೋಪಿಸಿದರು. ಮುಸ್ಲಿಂ ಸಮುದಾಯದ ಹಾಲೆ ಹದೀಸ್ಗೆ ಸೇರಿರುವ ಸೈಯದ್ ರಸೂಲ್ ದರ್ವೇಶ್ ರವರು ಹಾಲೆ ಹದೀಸ್ ರವರೇ ತೊಂದರೆ ನೀಡುತ್ತಿದ್ದಾರೆ ಎಂದು ಸುಳ್ಳು ದೂರುಗಳನ್ನು ಅನೇಕ ಬಾರಿ ನೀಡುವುದು, ಕೇಸ್ ಮಾಡುವುದು ಕಳೆದ 3 ವರ್ಷಗಳಿಂದ ನಡೆಯುತ್ತಿದ್ದು, ಬಹಳಷ್ಟು ಕೇಸುಗಳು ಇನ್ನೂ ನಡೆಯುತ್ತಿವೆ. ಕೆಲವರು ಮಾತ್ರ ನಮ್ಮ ನಮ್ಮಲ್ಲೇ ಒಡಕು ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ರಾಜ್ಯದ ವಕ್ಫ್ ಮಂಡಳಿಗೆ ಹಾಗೂ ಕೋಲಾರ ಜಿಲ್ಲಾ ವಕ್ಫ್ ಮಂಡಳಿಗೆ ಅನೇಕ ಬಾರಿ ದೂರು ನೀಡಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗೂ ಕೋಲಾರ ಜಿಲ್ಲಾ ವಕ್ಫ್ ಮಂಡಳಿಯ ಅಧ್ಯಕ್ಷರಾದ ನಿಸಾರ್ ಅಹ್ಮದ್ ರವರು ಇದುವರೆಗೆ ಮಾಸ್ತಿಗೆ ಭೇಟಿ ನೀಡಿಲ್ಲ, ಅಧಿಕಾರಿಗಳು ಸಹ ಸಹಕಾರ ನೀಡುತ್ತಿಲ್ಲ ಎಂದು ದೂರಿದರು. ಮಾಸ್ತಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಚೇತನ್ ಕುಮಾರ್ ಮಾತನಾಡಿ, ಶಾಂತಿಯ ತೋಟದಂತಿರುವ ಮಾಸ್ತಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದವರು ಹಾಗೂ ಹಿಂದೂಗಳು ಒಗ್ಗಟ್ಟಿನಿಂದ ಇದ್ದು ಯಾವುದೇ ಭಿನ್ನಾಭಿಪ್ರಾಯ, ಜಗಳಗಳು ಇಲ್ಲ, ಹೊಂದಾಣಿಕೆಯಿಂದ ಅಣ್ಣ ತಮ್ಮಂದಿರಂತೆ ಜೀವನ ನಡೆಸುತ್ತಿದ್ದು, ಮಾಜಿ ಮುತುವಲ್ಲಿ ರಸೂಲ್ ಹಾಗೂ ಕೆಲವರಿಂದ ಗ್ರಾಮದಲ್ಲಿ ಅಹಿತಕರ ಘಟನೆ ನಡೆದಿರುವುದು ಸರಿಯಿಲ್ಲ, ಅವರಿಗೆ ದೇವರು ಒಳ್ಳೆಯ ಬುದ್ಧಿ ಕೊಡಲಿ ಎಂದು ತಿಳಿಸಿದರು.
ಹುಟ್ಟೂರಿದು, ಜ್ಞಾನಕ್ಕೆ ಪೀಠ ಇದು. ಇಂಥ ಒಂದು ಜ್ಞಾನಕ್ಕೆ ಪೀಠ ಇರ್ತಕ್ಕಂಥ ಸ್ಥಳದಲ್ಲಿ ನಾವೆಲ್ಲರೂ ಜ್ಞಾನವಾಗಿ ರೀತಿಯಾಗಿ ಬದುಕ್ತಾ ಇರ್ತಕ್ಕಂಥ ಮಾಸ್ತಿ ಇದು. ಇಂಥ ಸ್ಥಳದಲ್ಲಿ ಇತ್ತೀಚೆಗೆ ಕೆಲವೊಂದು ವಿಚಾರದಿಂದ ಬೇಸರ ಆಗ್ತದೆ. ಹಿಂದೂ ಮುಸ್ಲಿಮ್ಸ್ ನಾವೆಲ್ಲ ಚೆನ್ನಾಗಿ ಊರ್ನ ಜವಾಬ್ದಾರಿಯಿಂದ ಎಳ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ರೀತಿ ತೊಂದರೆಗಳಿಲ್ಲ. ಒಬ್ಬ ಮುಸ್ಲಿಮಿಂದ ಏನೋ ತಪ್ಪಾದ್ರೆ ಒಬ್ಬ ಮುಸ್ಲಿಮ್ಸ್ ಮಾತ್ರನೇ ನಾವು ಶಿಕ್ಷೆ ಕೊಡ್ತಾ ಇದ್ದೀವಿ ಕಾನೂನು ರೀತಿಯಲ್ಲಿ. ಒಬ್ಬ ಹಿಂದೂ ತಪ್ಪು ಮಾಡಿದರೆ ಅವನಿಗೆ ಮಾತ್ರ ಕಾನೂನು ರೀತಿಯಲ್ಲಿ ನಾವೆಲ್ಲ ಸೇರಿ ಶಿಕ್ಷೆ ಕೊಡ್ತಾ ಬುದ್ಧಿ ಕಲಿಸ್ತಾ ಇದೀವಿ ವಿನಃ ಒಂದು ಮುಸ್ಲಿಂ ತಪ್ಪು ಮಾಡಿದ್ರೆ ಮುಸ್ಲಿಂ ಜನಾಂಗಕ್ಕೆ, ಒಬ್ಬ ಹಿಂದೂ ತಪ್ಪು ಮಾಡಿದ್ರೆ ಒಂದು ಹಿಂದೂ ಜನಾಂಗಕ್ಕೆ ಯಾವತ್ತೂ ತಲೆ ಮೇಲೆ ನಾವು ಮಡಗಿಲ್ಲ ಈ ಮಾಸ್ತಿಯಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ನಿನ್ನೆ ಒಂದು ಘಟನೆ ನಡೆದಿದೆ. ಆ ಘಟನೆ ವಿಚಾರ ನಿನ್ನೆ ನಮಗೆ ತಿಳಿದಿತ್ತು. ನಾವೆಲ್ಲ ಪೊಲೀಸ್ ಸ್ಟೇಷನ್ ಯಾವ ಬೇರೆ ವಿಚಾರಕ್ಕೆ ಹೋದಾಗ ನಾವು ಅನ್ಕೊಂಡೇ ಇಲ್ಲ, ರಸೂಲ್ ಅವರು ಸ್ಟೇಷನ್ ಬಂದರು. ಸ್ಟೇಷನ್ ಬಂದಾಗ ಮಾಸ್ತಿಯಲ್ಲಿ ಒಂದು ಸ್ಮಶಾನ ಇದೆ, ಅದು ಅವ್ರ ವಂಶಸ್ಥರದ್ದು. ಆ ವಂಶಸ್ಥರು 3-4 ತಲೆಮಾರುಗಳಿದೆ. ಎಲ್ಲರೂ ಸೇರಿ ಅದನ್ನು ಕೊಟ್ಟು ಇವತ್ತಿನ ದಿನ ಒಕ್ಕು ಆಸ್ತಿ ಆಗಿದೆ. ಅದು ಮಾಸ್ತಿಯಲ್ಲಿ ಅಂದ್ರೆ ಒಕ್ಕು ಆಸ್ತಿ ಅಂದ್ರೆ ಎಲ್ಲರ ಒಂದು ಸ್ವತ್ತಾಗಿದೆ. ಅದರಲ್ಲೊಂದು ಸ್ಮಶಾನ ಇದೆ, ಈದ್ಗಾ ಮೈದಾನ ಇದೆ. ಅವ್ರನ್ನ ಅಧ್ಯಕ್ಷರು ಅಂತ ಮಾಡ್ಕೊಂಡು ಆ ಕಾಲದಲ್ಲಿ ರಸೂಲ್ ಅವರು ಇದ್ದಾಗ ಲೋನ್ಸ್ ತಗೊಂಡು ಅಂಗಡಿಗಳನ್ನ ಕಟ್ಟಿದ್ದಾರೆ ಅವರು. 3 ವರ್ಷದಿಂದ ಇವತ್ತು ಅವರು ಅಧ್ಯಕ್ಷ ಆಗಿಲ್ಲ ಅಲ್ಲಿ. ಆದ್ರೆ 3 ವರ್ಷದಿಂದ ಅವರೇ ಆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಏನಂತ ಹೇಳಿದ್ರೆ, ಅಲ್ಲಿನ ಒಂದು ಹಿರಿಯರು, ಅವರ ಮನೆ ತಂದವರು ಹಿರಿಯರು ಸ್ಮಶಾನ ಇದೆ. ಆ ಸ್ಮಶಾನದಲ್ಲಿ ಅವರು ಆವತ್ತಿಂದ ಪೂಜೆ ಮಾಡ್ತಾರೆ. ಅದರ ಹಿಂದ್ಗಡೆ ಸುಮಾರು ಒಂದು 2000 ಜನ ಆ ಕಾಲದಿಂದ ಸುಮಾರು ಸಮಾಧಿಗಳು ಮಾಡ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ವಾರಕ್ಕೆ ಒಂದ್ಸಲ ಶುಕ್ರವಾರ ಶನಿವಾರ ಇವರು ಹೋಗಿ ಅವರು ದೊಡ್ಡವ್ರು ನಮಸ್ಕಾರ ಮಾಡೋದು ಬರೋದು ಆ ಕಾಲದಿಂದ ಇವ್ರ ಪದ್ಧತಿ. ಅವರು ಹಿರಿಯರು ನೋಡ್ಕೊಂಬರೋದು, ನಮಸ್ಕಾರ ಮಾಡ್ಕೊಂಡು ಏನೋ ಕೇಳ್ಕೊಂಬರೋದು ಇವ್ರ ಪದ್ಧತಿ. ಇದೇ ತರ ನಿನ್ನೆ ಬಂದಾಗ 3 ವರ್ಷದಿಂದ ಈತನಿಗೆ ಅಧಿಕಾರ ಇಲ್ಲ, ಇಲ್ಲೇನು ಸೆಲೆಬ್ರೇಷನ್ ಇದೆ, ಪೆಂಡಾಲ್ ಹಾಕಿದೆ, ಅದು ಇದು ಅಂತ ಚರ್ಚೆ ಮಾಡಿಕೊಂಡು ಈ ಮಸೀದಿ ಅಧ್ಯಕ್ಷರು ಮತ್ತು ನೇಮತುಲ್ಲಾ ಬೇಗವರು ನಿನ್ನೆ ಹೋಗಿದ್ದಾರೆ. ಹೋಗಿ ಕೇಳಿದ ತಕ್ಷಣ ಮಾತು ಮಾತು ಬಂದಾಗ ಗಲಾಟೆಯಾಗಿ ಇವ್ರ ಮೇಲೆ ಹಲ್ಲೆ ಮಾಡಕ್ ಹೋಗಿದ್ದಾರೆ. ಆ ವಿಡಿಯೋಗಳನ್ನ ಪತ್ರಕರ್ತರ ಹತ್ರ ಇದೆ, ನೀವು ತಗೊಳ್ಳಿ ಮತ್ತೆ ನೋಡಿ. ಆ ವಿಚಾರದಲ್ಲಿ ಗಲಾಟೆ ಆದಾಗ ಇವರಿಬ್ಬರು ಏಟಿಗೆ ಬಿದ್ದಿರೋದ್ರ ಜೊತೆಗೆ ಸ್ಮಶಾನ ನಂದು ಅಂತ ಚರ್ಚೆ ಆಗಿದೆ. ಈ ಒಂದು ವಿಚಾರದಿಂದ ಇಷ್ಟು ದೊಡ್ಡದಾಗಿದೆ. ಸ್ಮಶಾನ ನಂದು, ಯಾರು ಬರಬೇಡ್ರಿ ಅಂತ ಚರ್ಚೆ ಮಾಡಿದ್ದಾರೆ.
ವಕ್ಫ್ ಕೋಲಾರ ಅಧಿಕಾರಿ ಬಂದಿದ್ರು. ನಾವು ನಮ್ಮ ಇನ್ಸ್ಪೆಕ್ಟ್ರು ಅವರೆಲ್ಲ ಕೇಳಿದ್ರಿ, ಅವ್ರ ಹತ್ರ ವಿಚಾರಣೆ ಮಾಡಿದ್ರಿ. ಮಸೀದಿಗೆ ಬೀಗ ಹಾಕ್ತೀನಿ ಅಂತ ಹೇಳಿದ್ದಾರೆ. ನಾವು ನಿಜನ ಸುಳ್ಳ ಅಂತ ಅನ್ಕೊಂಡು ನಾವು ಇನ್ಸ್ಪೆಕ್ಟರ್ ಇಬ್ಬರು ಕೇಳಿದ್ರು ವಕ್ಫ್ ಅಧಿಕಾರಿಗೆ. ಕೇಳಿದ್ದಕ್ಕೆ ಮಸೀದಿಗೆ ಬೀಗ ಹಾಕಿದ್ದು ಹೇಳಿದ್ದು ರಸೂಲ್ ಅವ್ರು ನಿಜ ಹಾಕ್ತೀನಿ ಅಂತ ಹೇಳಿದ್ರು. ರಸೂಲ್ ಅವ್ರು ಏನೋ ದರ್ಗಾ ಎಲ್ಲ ಹೊಡಿತೀನಿ ಅಂತ ಹೇಳಿದ್ರು, ಇವರು ನಮ್ಮ ಸಮಾಧಿಗಳು ಹೊಡಿತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಅಂದೆ ಅಂತ ಹೇಳಿದ್ರು. ಅದೇ ಅಧಿಕಾರಿಗೆ ನಾವು ಕೇಳಿದ್ರೆ ನಿನ್ನೆ ಕೇಳಿದಕ್ಕೆ ಇಲ್ಲ, ಆ ಥರ ಹೇಳಿಲ್ಲ, ಯಾವುದೇ ಒಂದು ದರ್ಗಾನ ಹೊಡಿತೀವಿ ಅಂತ ಹೇಳಿಲ್ಲ. ಬಟ್ ಇವರು ಮಸೀದಿಗೆ ಮುಚ್ಚುತ್ತೀವಿ ಅಂತ ಹೇಳಿದ್ ನಿಜ, ಸಮಾಧಿಗೆ ಬರಬೇಡಿ ಸ್ಮಶಾನಕ್ಕೆ ಅಂತ ಹೇಳಿ ನಿಜ ಅಂತ ಆ ಎರಡು ಪಾಯಿಂಟು ಎಲ್ಲರೂ ತಲೆಗೆ ಹತ್ತಿದ್ರು. ಆಮೇಲೆ
ಸರ್, ಯಾವುದೇ ಅಷ್ಟೇ ಕುರಾನು ಅತ್ತೆ ಮತ್ತೆ ಹದೀಸು ಏನು ಯಾವುದ್ರಲ್ಲೂ ಅಷ್ಟೇ ಈ ತರ ಸಂವಿಧಾನ ವಿರೋಧಿ ಚಟುವಟಿಕೆಗಳು ಯಾವುದು ಮಾಡೋಕೆ ಹೇಳಿಕೆ ಹೇಳಿಲ್ಲ. ಕುರಾನಲ್ಲಿ ಕೂಡ ಇದೆ, ಸಂವಿಧಾನ ಗೌರವ ಕೊಟ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು. ನಮಗೂ 45 ವರ್ಷ ವಯಸ್ಸಾಗಿದೆ. ಮೊದಲಿಂದ ನಮ್ಮ ತಂದೆ ನಮ್ಮ ತಾತ ಅವರು ಕೂಡ ಹೇಳಿದ್ದಾರೆ, ಯಾರು ಅಷ್ಟೇ ಯಾವುದೇ ಮಾಸ್ತಿಯಲ್ಲಿ ಯಾವುದೇ ಈ ತರ ಆಚರಣೆಗಳು ಮಾಡಿಲ್ಲ. ಇದು ಹೊಸ ಆಚರಣೆಗಳು, ಇದು 5-6 ವರ್ಷದಿಂದ ಹೊಸ ಆಚರಣೆಗಳು ಸೃಷ್ಟಿಯಾಗಿವೆ. ಈ ಆಚರಣೆಗಳು ನಡೆಯೋದು ಬೇಡ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮಲ್ಲಿ ಎರಡು ಪಂಗಡಗಳಿದ್ದಾವೆ ಅಂತಾರೆ, ಅದು ನಿಜನಾ ಸುಳ್ಳ?
ಸರ್, ಎರಡು ಪಂಗಡ ಏನು, ಒಂದ್ ನಿಮಿಷ ಸರ್, ನಿಮ್ಮ ಹೆಸರು ನಾರಾಯಣ್.
ಎರಡು ಪಂಗಡ ಇದೆ ನಮ್ಮಲ್ಲಿ. ಯಾರಿದ್ದಾರೆ ಅಂದ್ರೆ ಎರಡು ಪಂಗಡದವರು ಅಹ್ಲೆ ಹದೀಸ್ ನಾವು, ಸುನ್ನಿ ಇವರು. ಅಹ್ಲೆ ಹದೀಸ್ ನಾವು, ಸುನ್ನಿ ಇವರು. ಸುನ್ನಿ ಜಮಾಯತ್ ಅವರು ಮಸೀದಿಯವರು ನಾಲ್ಕು ಮಸೀದಿ ಇದೆ, ಮೂರು ಮಸೀದಿ ಇದ್ದಾರೆ ಅವರು. ನಾವು ಅಹ್ಲೆ ಹದೀಸ್ ಅವರು ನಾಲ್ಕು ಮಸೀದಿ ಹೋಗ್ತೀವಿ. ಒಟ್ಟು ಏಳು ಮಸೀದಿ ಇದೆ ನಮ್ಮ ಮಾಸ್ತಿ ಹೋಬಳಿಯಲ್ಲಿ. ಏಳು ಮಸೀದಿ ಅವರು ಒಂದೇ ತಾಯಿ ಮಕ್ಕಳ ತರ, ಒಂದೇ ತರ ನಾವೆಲ್ಲರೂ ಒಂದೇ ಇದ್ದೀವಿ ನಾವು. ಇಲ್ಲಿ ಅವನು ಪ್ರಚಾರ ಮಾಡೋದು ಏನಂದ್ರೆ ಅಹ್ಲೆ ಹದೀಸ್ ಅವ್ರು ಮಾತ್ರ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ. ಅವ್ನು ಹುಟ್ಟಿರೋದೇ ಅಹ್ಲೆ ಹದೀಸಲ್ಲಿ, ಅವ್ನು ಬೆಳೆದಿರೋದು ಅವ್ರ ತಾಯಿ ತಂದೆ ಅದೆಲ್ಲ ಅಹ್ಲೆ ಹದೀಸೆ. ಅವ್ರು ನಾವು ನಮ್ ಜೊತೆ ಇದೇ ಮಸೀದಿ ನಮಾಜ್ ಮಾಡ್ತಾ ಇದ್ದಿದ್ದು. ನನ್ನ ಮಸೀದಿ ಇಲ್ಲ ಅಂತಾನೆ, ನಾನು ಬೀಗ ಹಾಕ್ತೀನಿ ನನ್ನ ಮಸೀದಿ ಅಂತಾನೆ, ಮಸೀದಿ ಬೀಗ ಹಾಕ್ತೀನಿ ಅಂತಾನೆ, ಮಶಾನ ನಂದು ನಮ್ಮ ಅಪ್ಪಂದು ಅಂತ ಹೇಳ್ತಾನೆ, ಇಲ್ಲಿ ಯಾರು ಬರೋಕೊಡಲ್ಲ ಅಂತಾನೆ. ನೀವೇ ನೋಡಿದ್ರಿ ವಿಡಿಯೋ ಓಡಿಸಿ ಹೊಡೆದಿರೋದು, ನಿಮ್ಗೆಲ್ಲ ಗೊತ್ತಾಗಿದೆ ವಿಚಾರ ಎಲ್ಲಾನು, ನೀವು ತಿಳ್ಕೊಂಡಿರ್ತೀರಿ ಎಲ್ಲಾನು. ಈ ರೀತಿ ಕಷ್ಟ ಕೊಡ್ತಾನೆ. ಅದಕ್ಕೆ ನಮ್ಮ ಅಕ್ರಮ್ ಪಾಷಾ ಅವ್ರು ಹೇಳುವಂಗೆ ಅಧಿಕಾರಿಗಳು ಮಿಂಗಲಾಗಿ ನಮ್ಗೆ ಸಹಕಾರ ಸಿಗ್ತಾ ಇಲ್ಲ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ರಕ್ತಗಳು ಸುರ್ಕೊಂಡು ಬಾಧೆ ಬಿತ್ಕೊಂಡು ನಿಮ್ಮಂತವ್ರ ಕೈಲಿ ಕಾಲು ಹಿಡ್ಕೊಂಡು ನೀವು ಒಂದು ಪ್ರಚಾರ ಮಾಡಿ ನಮ್ಗೆ ಸಹಕಾರ ಸಿಕ್ಲಿ, ನಮ್ಗೇನು ಅನುಕೂಲ ಆಗ್ತಾ ಇದೆ ಅಂತ ತಮ್ಗೆಲ್ಲ ಕರೆಸಿ ನಾವು ಒಂದು ವಿಡಿಯೋ ಮಾಡ್ತಾ ಇದೀವಿ ಸರ್ ನಾವು.
ಸ್ಟೇಟ್
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.